Samskruthi Adithyalokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರ್ತಕ್ಕಂಥ ನಮಸ್ಕಾರಗಳು ಮತ್ತು ಸುಸ್ವಾಗತ. ಒಳ್ಳೆ ಊಸರವಳ್ಳಿ ತರ ಆಡ್ತಿಲ್ಲ ನೀನು, ಗಳಿಗಳಿಗೂ ನಿಮಿಷ ನಿಮಿಷಕ್ಕೂ ಬಣ್ಣ ಬದಲಾಯಿಸ್ತಿಲ್ಲ ಒಳ್ಳೆ ನೀನು, ಯಾಕೋ ಹಿಂಗ ಆಡ್ತೀಯ ನೀನು ಅಂತ ಕೆಲವು ವ್ಯಕ್ತಿಗಳಿಗೆ ನಾವು ಬೈತೀವಿ, ಮೂದಲಿಸ್ತೀವಿ. ಯಾಕಂದ್ರೆ ಅವರು ಬಣ್ಣ ಬಣ್ಣಗಳನ್ನ ಕೆಲವು ಕ್ಷಣಗಳಲ್ಲಿ ಮತ್ತೆ ಬದಲಾಯಿಸ್ತಾರೆ, ವರ್ತನೆಗಳನ್ನ ಬದಲಾಯಿಸ್ತಾರೆ. ಅದೇ ರೀತಿ ಊಸರವಳ್ಳಿ ಅಥವಾ OTIKYATA ಅನ್ನುವಂತ ಪ್ರಾಣಿ ಈ ಜಗತ್ತಿನಲ್ಲಿದೆ. ಅದು ಕೂಡ ಅಲ್ಲಿ ಯಾವ ಸ್ಥಳದಲ್ಲಿ ಇರ್ತದೋ ಆ ಸ್ಥಳದ ಬಣ್ಣವನ್ನ ಬದಲಾವಣೆ ಮಾಡ್ತಕ್ಕಂಥ ಗುಣವನ್ನ ಹೊಂದಿದೆ. ಅದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ ಬನ್ನಿ. ಈ ಊಸರವಳ್ಳಿಗಳು ತಮ್ಮ ಹಿಂಗಾಲುಗಳನ್ನು ನೀರಿನ ಪದರದ ಮೇಲೆ ಊರಿ ನೆಗೆತದ ಮಾದರಿಯಲ್ಲಿ ದಡ ಸೇರಬಲ್ಲ ಈ ಅಪರೂಪದ ಹಲ್ಲಿಗಳಿಗೆ ಜೀಸಸ್ ಲಿಜರ್ಡ್ ಎಂಬ ಹೆಸರು ಬರಲು ಕಾರಣವೇನು ಎಂಬುದನ್ನ ಈಗ ತಿಳ್ಕೊಳ್ಳೋಣ. ಈ ಹಲ್ಲಿಗಳು ಛದ್ಮವೇಷಧಾರಿಗಳು, ಮರದ ಮೇಲೆ ವಿರಮಿಸುವಂತಹವು, ಮನುಷ್ಯರನ್ನು ಕಂಡರೆ ಪಲಾಯನ ಸೂತ್ರ ಪಠಿಸುವಂತಹವು. ಇವು ಯಾಕೆ ನೀರಿನಲ್ಲಿ ಮುಳುಗುವುದಿಲ್ಲ ಎಂಬುದಕ್ಕೆ ಇಲ್ಲಿದೆ ಉತ್ತರ. ಜೀವ ವಿಕಾಸದ ಸುದೀರ್ಘ ಪಯಣದಲ್ಲಿ ಭೂಪರಿಸರ ವ್ಯವಸ್ಥೆಗೆ ಪೂರ್ಣವಾಗಿ ಹೊಂದಿಕೊಂಡ ಮೊದಲ ಕಶೇರುಕ ಪ್ರಾಣಿಗಳು ಸರೀಸೃಪಗಳು. ಈ ಗುಂಪಿಗೆ ಸೇರಿದ ಹಲ್ಲಿಗಳ ಬದುಕು ಅತ್ಯಂತ ವಿಸ್ಮಯಕಾರಿ. ಮನೆಗಳಲ್ಲಿ ವಾಸಿಸುವ ಹೌಸ್ ಲಿಜಾರ್ಡ್ ಗೋಡೆಗಳ ಮೇಲೆ ಸರಾಗವಾಗಿ ಹತ್ತಿಕೊಂಡು ಹೋಗುವ, ಛಾವಣಿಗಳನ್ನು ಅಪ್ಪಿಕೊಂಡು ಕೆಳಗೆ ಬೀಳದಂತೆ ನಡೆಯುವ ಮೂಲಕ ನಮ್ಮನ್ನು ಆಶ್ಚರ್ಯಚಕಿತರನ್ನಾಗಿ ಮಾಡಿದರೆ, ಮಾನಿಟರ್ ಲಿಜಾರ್ಡ್ ಎಂದು ಕರೆಸಿಕೊಳ್ಳುವ ಉಡದ ಹಿಡಿತದ ಬಗ್ಗೆ ಅನೇಕ ರೋಚಕ ಕಥೆಗಳಿವೆ. ಜಗತ್ತಿನ ವಿವಿಧ ಕಡೆ ವಿವಿಧ ಪರಿಸರ ವ್ಯವಸ್ಥೆಗಳಲ್ಲಿ ಹಲವು ಬಗೆಯ ಹಲ್ಲಿಗಳು ತಮ್ಮ ವಿಶಿಷ್ಟ ಜೀವನ ಕ್ರಮದಿಂದಾಗಿ ಕುತೂಹಲ ಕೆರಳಿಸುತ್ತವೆ. ಅಂತ ವಿಶೇಷ ಬಗೆಯ ಹಲ್ಲಿಗಳೊಂದು ನೀರಿನ ಮೇಲೆ ನಡೆದಾಡುವ ಬೆಸಿಲಿಸ್ಕ್ ಅಥವಾ ಜೀಸಸ್ ಹಲ್ಲಿ. ಇದು ನೀರಿನ ಮೇಲೆ ಸರಾಗವಾಗಿ ನಡೆಯುತ್ತದೆ ಮತ್ತು ಮರದ ಮೇಲೆ ಇನ್ನಿತರ ಎಲ್ಲ ಕಡೆಗಳಲ್ಲಿ ಆ ಪರಿಸರಕ್ಕೆ ತಕ್ಕಂತೆ ಬಣ್ಣವನ್ನ ಬದಲಾಯಿಸುತ್ತದೆ. ಬೆಸಿಲಿಸ್ಕ್ ಎನ್ನುವುದು ಗ್ರೀಕ್ ಪುರಾಣದಲ್ಲಿ ಉಲ್ಲೇಖಗೊಂಡ ಕಿರೀಟದಿಂದ ಚುಟ್ಟಿರುವ ಸರ್ಪಗಳ ರಾಜ. ಬರೀ ಅದರ ಕಣ್ಣುಗಳನ್ನು ನೋಡಿದರೂ ಸಾಕು, ಸಾವನ್ನು ತರುವ ಹಾಗೂ ಬೆಂಕಿಯನ್ನು ಉಗುಳುವಂತಹ ಕಾಲ್ಪನಿಕ ಕೆಡುಕಿನ ಪ್ರಾಣಿ ಎಂದರೆ ಜೀಸಸ್ ಹಲ್ಲಿಗೆ ಯಾವುದೇ ದುಷ್ಟ ಗುಣಗಳು ಇಲ್ಲವಾದರೂ ಇದರ ದೇಹ ಗ್ರೀಕ್ ಪುರಾಣಗಳ ಕಾಲ್ಪನಿಕ ಪ್ರಾಣಿಯ ವಿವರಗಳನ್ನು ಹೋಲುವುದರಿಂದ ಇದಕ್ಕೆ ಬೆಸಲಿಸ್ಕ್ ಸರೀಸೃಪಗಳ ವರ್ಗದ ಸ್ಕ್ವಾಮಾಟಾ ಪಂಗಡದ ಕೊಂಟೋಫಾರಿಡೆ ಕುಟುಂಬಕ್ಕೆ ಸೇರಿದ ಬೆಸಿಲಿಸ್ಕ್ಗಳ ವೈಜ್ಞಾನಿಕ ಹೆಸರು ಬೆಸಿಲಿಸ್ಕಸ್ ಬೆಸಿಲಿಸ್ಕಸ್.
ಬಂದಿದೆ.
ಮಧ್ಯ ಅಮೆರಿಕ ಹಾಗೂ ದಕ್ಷಿಣ ಅಮೆರಿಕದ ಈಶಾನ್ಯ ಭಾಗಗಳು ಇವುಗಳ ತವರು. ಶಾಂತಿ ಸಾಗರ ಅಂದರೆ ಪೆಸಿಫಿಕ್ನಲ್ಲಿ ಆಗ್ನೇಯ ನಿಕರಾಗುವಾದಿಂದ ಈಶಾನ್ಯ ಕೊಲಂಬಿಯಾದವರೆಗೆ, ಅಟ್ಲಾಂಟಿಕ್ ಕಿನಾರೆ ಪ್ರದೇಶದಲ್ಲಿ ಮಧ್ಯ ಪನಮಾದಿಂದ ಈಶಾನ್ಯ ವೆನೆಜುವೆಲಾ ಪ್ರದೇಶದಲ್ಲಿ ಇವು ನೆಲೆಸಿವೆ. ಕೋಸ್ಟರಿಕಾ ಪ್ರದೇಶದ ಪೆಸಿಫಿಕ್ ತೀರದ ಮಧ್ಯದಲ್ಲೂ ಕೂಡ ಇವುಗಳು ಕಂಡುಬರುತ್ತವೆ. ಬಿಸಿಯಾದ ತೇವಾಂಶಭರಿತ ಪರಿಸರವನ್ನು ಅಪೇಕ್ಷಿಸುವ ಈ ಹಲ್ಲಿಗಳು ಉಷ್ಣವಲಯದ ವೃಷ್ಟಿವನಗಳು ಹಾಗೂ ನದಿಯ ದಂಡೆಗಳಲ್ಲಿ ಪ್ರದೇಶಗಳಲ್ಲಿ ವಾಸವಾಗಿರುತ್ತವೆ. ಸಾಮಾನ್ಯವಾಗಿ ಬೆಸಲಿಸ್ಕ್ ಹಗಲಿನ ಚಟುವಟಿಕೆಯಿಂದಿರುವ ಏಕಾಂಗಿ ಜೀವಿಗಳು. ಹಗಲುಹೊತ್ತಿನಲ್ಲಿ ಆಹಾರವನ್ನು ಅರಸಿ ತಿನ್ನುತ್ತಾ ಅಥವಾ ಬಿಸಿಲು ಕಾಯಿಸಿಕೊಳ್ಳುತ್ತಾ ಕಾಲ ಕಳೆದು ಇರುಳಿನಲ್ಲಿ ಸುಮಾರು 66 ಅಡಿಗಳಷ್ಟು ಎತ್ತರವಿರುವ ಮರದ ಮೇಲೆ ನಿದ್ದೆ ಮಾಡುತ್ತವೆ. ಗಂಡು ಜೀಸಸ್ ಹಲ್ಲಿ ಅದರ ಬಾಲವೂ ಸೇರಿದಂತೆ 2ರಿಂದ 2.5 ಅಡಿ ಉದ್ದವಿದ್ದು 200ರಿಂದ 600 ಗ್ರಾಮಷ್ಟು ತೂಕವಿದೆ. ಇದಕ್ಕೆ ವಿಷವಿಲ್ಲ. ನಿರುಪದ್ರವಿ, ಹಚ್ಚ ಹಸಿರು ಬಣ್ಣ. ಕೆಲವು ಸಲ ದೇಹದ ಮೇಲೆ ಕಂದು ಅಥವಾ ಬೂದು ಬಣ್ಣದ ಚಿತ್ತಾರವಿರುತ್ತದೆ. ಈ ಬಗೆಯ ಛದ್ಮವೇಷದಿಂದ ಮಳೆಕಾಡುಗಳ ಹಸಿರಿನೊಳಗೆ ಸಾಮ್ಯತೆ ಹೊಂದುವ ತಮ್ಮ ಶತ್ರುಗಳನ್ನು ಕಣ್ಣಿಗೆ ಬೀಳದಿರಲು, ತಮ್ಮ ಆಹಾರದ ಬಲಿಪಶುಗಳನ್ನು ಸುಲಭವಾಗಿ ಕಂಡುಹಿಡಿಯಲು ಆ ಸ್ಥಳದ ಪರಿಸರದ ಬಣ್ಣವನ್ನ ಬದಲಾಯಿಸುತ್ತಾ ಹೋಗುತ್ತದೆ. ಈ ಹಲ್ಲಿಗಳಿಗೆ ತಲೆ, ಬೆನ್ನು ಹಾಗೂ ಬಾಲದ ಮೇಲೆ ಉಬ್ಬಿದ ಜುಟ್ಟು ಇದೆ. ಚರ್ಮದ ಮೇಲೆ ಸಣ್ಣ ಮುಗುಚಿಕೊಂಡಿರುವ ಕುರುಪುಗಳಿದ್ದು ಇವು ಒರಟು ಹಾಗೂ ಬಾಗುವ ಗುಣವನ್ನು ಹೊಂದಿವೆ. ಈ ಲಕ್ಷಣಗಳು ಭೂಮಿಯ ಹಾಗೂ ನೀರು ಎರಡರಲ್ಲೂ ಕೂಡ ಬದುಕಲು ಇವಕ್ಕೆ ನೆರವಾಗುತ್ತವೆ. ಹೆಣ್ಣು ಜೀಸಸ್ ಹಲ್ಲಿಯು ಗಾತ್ರದಲ್ಲಿ ಚಿಕ್ಕದಿದ್ದು ಅವುಗಳಿಗೆ ಈ ಬಗೆಯ ಅಲಂಕಾರಿಕ ಲಕ್ಷಣಗಳಿಲ್ಲ. ಅಲಂಕಾರಿಕವೇನಿದ್ದರೂ ಗಂಡು ಹಲ್ಲಿಗಳಿಗೆ ಮಾತ್ರ ಸೀಮಿತ. ಕತ್ತಿನ ಉದ್ದಕ್ಕೂ ಇರುವ ತೆಳುವಾದ ಉಬ್ಬಿದ ಜುಟ್ಟು ಹಾಗೂ ತೆಳುವಾದ ಕಾಲುಗಳಿಂದಾಗಿ ಬೆಸಲಿಸ್ಕ್ ಗಂಭೀರವಾಗಿ ಕಂಗೊಳಿಸುತ್ತವೆ. ತ್ರಿಕೋನಾಕೃತಿ ತಲೆ, ಸದಾ ಎಚ್ಚರಿಕೆಯ ಸ್ಥಿತಿಯಲ್ಲಿರುವ ಕಣ್ಣುಗಳು, ಉತ್ತಮ ಗ್ರಹಿಕೆಯ ಸಾಮರ್ಥ್ಯವಿರುವ ನಾಲಿಗೆ ಬೆಸಲಿಸ್ಕ್ಗಳ ಪರಿಸರದೊಡನೆ ಹೊಂದಾಣಿಕೆಯ ಬದುಕಿಗೆ ಅನುಕೂಲಕರವಾಗಿದೆ. ಚಾಟಿಯಂತಹ ಉದ್ದದ ಬಾಲ, ವಿಶೇಷ ರೀತಿಯ ಬೆರಳುಗಳು ಇವುಗಳ ಚುರುಕುತನ ಜೀವನಕ್ಕೆ ಮತ್ತಷ್ಟು ಪೂರಕವಾಗಿದೆ. ಇವು ಮಿಶ್ರಾಹಾರಿಗಳು. ಕೀಟ, ಜೀರುಂಡೆ, ಮೀನು ಮತ್ತು ಇತರ ಸಣ್ಣ ಕಶೇರುಕ ಪ್ರಾಣಿಗಳು ಹಾಗೂ ಹಣ್ಣುಗಳನ್ನು ಭಕ್ಷಿಸುತ್ತವೆ. ಮನುಷ್ಯ ಸಂಪರ್ಕ ಬರಲು ಬಯಸದ ಇವು ಮನುಷ್ಯರ ಕಂಡೊಡನೆ ಪಲಾಯನ ಮಾಡುತ್ತವೆ.
ಬೆಸಿಲಿಸ್ಕ್ಗಳು ಖ್ಯಾತಿ ಹೊಂದಿರುವುದು ನೀರಿನ ಮೇಲೆ ನಡೆಯುವ ಅವುಗಳ ಸಾಮರ್ಥ್ಯದಿಂದಾಗಿ. ಆದರೂ ಅವು ಅದ್ಭುತ ವೃಕ್ಷಾರೋಹಿಗಳು ಮತ್ತು ಈಜುಪಟುಗಳು. ಸಂದರ್ಭಾನುಸಾರ ಅವು ಅರ್ಧ ಗಂಟೆಯವರೆಗೂ ನೀರಿನೊಳಗೆ ಮುಳುಗಿರಬಲ್ಲವು. ಅಪಾಯದ ಸೂಚನೆ ದೊರೆತ ಕೂಡಲೇ ತಕ್ಷಣ ತಪ್ಪಿಸಿಕೊಳ್ಳಲು ಹತ್ತಿರದ ನೀರಿಗೆ ಮೂಲಗಳ ದಡಗಳಿಗೆ ಓಡುತ್ತವೆ ಹಾಗೂ ನೀರಿನ ಮೇಲೆ ಬೆಸಿಲಿಸ್ಕ್ಗಳು ತಮ್ಮ ಹಿಂದಿನ ಕಾಲುಗಳ ಮೇಲೆ ದೇಹವನ್ನು ನೇರ ಸ್ಥಿತಿಗೆ ತಂದು ಓಡುತ್ತವೆ. ಈ ಓಟದ ನೋಟವೇ ಕಣ್ಣಿಗೆ ಹಬ್ಬವಾಗಿರುತ್ತದೆ. ನೀರಿನ ಮೇಲೆ ಓಡುವಾಗ ಈ ಹಲ್ಲಿಗಳು ತಮ್ಮ ಮುಂಗಾಲುಗಳನ್ನು ದೇಹದ ಪಾರ್ಶ್ವಗಳಲ್ಲಿ ಇಟ್ಟುಕೊಂಡಿರುತ್ತವೆ. ನೀರಿನ ಮೇಲೆ ನಡೆಯುವ ಈ ಚಮತ್ಕಾರಕ್ಕೆ ಕಾರಣ ಅವುಗಳ ಹಿಂಗಾಲುಗಳ ದೊಡ್ಡ ಪಾದಗಳು ಹಾಗೂ ಪಾದಗಳ ಕೊನೆಯ ಮೂರನೆಯ, ನಾಲ್ಕನೇ ಮತ್ತು ಐದನೇ ಬೆರಳಿನ ನಡುವೆ ಬಲೆಯಂತಹ ಹರಡಿಕೊಂಡಿರುವ ಹುರುಪೆಯ ಚರ್ಮದ ಪದರ. ನೆಲದ ಮೇಲೆ ನಡೆಯುವಾಗ ಅವುಗಳ ಪದರಗಳನ್ನು ಹಿಂದಕ್ಕೆ ಎಳೆದುಕೊಂಡಿರುತ್ತವೆ. ಆದರೆ ನೀರಿನ ಮೇಲೆ ಓಡುವಾಗ ಪದರ ನೀರಿನ ಮೇಲ್ಮೈಗೆ ಎದುರಾಗಿ ತೆರೆದುಕೊಂಡಿರುತ್ತದೆ. ಕಾಲಿನ ಮೇಲ್ಮೈ ಪ್ರದೇಶವನ್ನು ವಿಸ್ತರಿಸುವ ಮೂಲಕ ಸೀಮಿತ ದೂರವಾಗಿ ನೀರಿನ ಮೇಲೆ ಓಡಲು ಸಾಧ್ಯವಾಗಿರುತ್ತದೆ. ನೀರಿನ ಮೇಲೆ ಜೀಸಸ್ ಹಲ್ಲಿಗಳ ಸರಾಸರಿ ಓಟದ ವೇಗ ಗಂಟೆಗೆ ಸುಮಾರು 24 ಕಿಲೋಮೀಟರ್ ಗಳಿಸುತ್ತವೆ. ನೆಲದ ಮೇಲೆ ಓಟದ ವೇಗಕ್ಕಿಂತ ತುಸು ಹೆಚ್ಚು ಮಾತ್ರ ನೀರ್ಮೆ. ಎಳೆಯ ಬೆಸಿಲಿಸ್ಕ್ಗಳು ನೀರಿನ ಮೇಲೆ 10ರಿಂದ 20 ಮೀಟರ್ಗಳ ದೂರ ಕ್ರಮಿಸಿದರೆ, ವಯಸ್ಕ ಬೆಸಿಲಿಸ್ಕ್ಗಳು ತಮ್ಮ ದೇಹದ ತೂಕದಿಂದಾಗಿ ಮುಳುಗುವ ಮತ್ತು ಕೆಲವು ಮೀಟರ್ಗಳಷ್ಟು ದೂರ ಒಂದು ಮಾತ್ರ ಕ್ರಮಿಸಬಲ್ಲವು. ನೀರಿನ ಮೇಲೆ ಚಿತ್ರ ಕ್ಷಿಪ್ರ ನಡಿಗೆ ಕಾರಣದಿಂದ ನೀರಿನಲ್ಲಿ ಮುಳುಗುವ ಮುಂಚೆ ದಾಟಿ ದಡವನ್ನು ಸೇರಿಬಿಡುತ್ತವೆ. ಈ ರೀತಿಯ ಊಸರವಳ್ಳಿಗಳು ಅಥವಾ OTIKYATAಗಳು ಭೂಮಿಯ ಮೇಲೆ, ನೀರಿನ ಮೇಲೆ ಕೂಡ ಚಲಿಸಬಲ್ಲವು ಮತ್ತು ನೀರಿನ ಮೇಲೆ ಕೂಡ ಓಡಬಲ್ಲವು. ಇವುಗಳಿಗೆ USARAVALLI ಎಂದು ಕೂಡ ಕರೆಯಲಾಗುತ್ತದೆ ಮತ್ತು OTIKYATA ಎಂಬುದಾಗಿ ಕೂಡ ಕರೆಯಲಾಗುತ್ತದೆ. ಇವು ಸ್ಥಳಕ್ಕೆ ಪರಿಸರಕ್ಕೆ ತಕ್ಕ ಬಣ್ಣವನ್ನ ಬದಲಾಯಿಸುತ್ತವೆ. ಮೈ ಮೇಲಿನ ಚರ್ಮದ ಬಣ್ಣವನ್ನು ಬದಲಾಯಿಸುತ್ತಾ ಪರಿಸರಕ್ಕೆ ತಕ್ಕಂತೆ ಬಣ್ಣವನ್ನು ಬದಲಾಯಿಸುತ್ತವೆ. ಇದು ಯಾಕಪ್ಪ ಅಂದ್ರೆ ಇದು ತನ್ನ ವೈರಿಗಳಿಂದ, ಮಾನವನಿಂದ ವೈರಿಗಳಿಂದ ತಪ್ಪಿಸಿಕೊಳ್ಳುವ ಸಲುವಾಗಿ ಅಲ್ಲಿನ ಪರಿಸರದ ಬಣ್ಣಕ್ಕೆ ತಮ್ಮ ಮೈ ಚರ್ಮವನ್ನು ಬದಲಾಯಿಸಿಕೊಳ್ಳುತ್ತವೆ. ಇವುಗಳನ್ನು ಕೂಡ ಮನುಷ್ಯನಿಗೆ ಹೋಲಿಕೆ ಮಾಡಲಾಗುತ್ತದೆ. ಮನುಷ್ಯ ಕ್ಷಣಕ್ಕೆ ಒಂದು ಯೋಚನೆ, ಗಂಟೆಗೊಂದು ಯೋಚನೆ ಮತ್ತು ಕ್ಷಣ ಕ್ಷಣಕ್ಕೂ ಬದಲಾವಣೆಗಳನ್ನು ಮಾಡ್ತಾ ಇರ್ತಕ್ಕಂಥ ವರ್ತನೆಗಳಿಗೆ ಊಸರವಳ್ಳಿಗೆ ಹೋಲಿಕೆಯನ್ನ ಮಾಡಲಾಗುತ್ತದೆ. ಈ ಊಸರವಳ್ಳಿಗಳನ್ನ ಮನುಷ್ಯನಿಗೆ ತಕ್ಕ ರೀತಿಯಲ್ಲಿ ಹೋಲಿಕೆ ಮಾಡಲಾಗುತ್ತದೆ. ಬೆಸಿಲಿಸ್ಕ್ ತಮ್ಮ ನೈಸರ್ಗಿಕ ಆವಾಸಸ್ಥಾನಗಳಲ್ಲಿ ವ್ಯಾಪಕವಾಗಿ ಕಂಡುಬರುವುದರಿಂದ ಅವುಗಳನ್ನು ಅಪಾಯದಂಚಿನ ಪ್ರಾಣಿಗಳ ಪಟ್ಟಿಗೆ ಇದುವರೆಗೂ ಸೇರಿಸಿಲ್ಲ. ಅಲ್ಲದೆ ಇವುಗಳು ಕಡಿದು ಕೂಡ ನಡೆದಿಲ್ಲ. ಮಧ್ಯ ಹಾಗೂ ದಕ್ಷಿಣ ಅಮೆರಿಕದ ಮಳೆಕಾಡುಗಳು ಬೆಸ್ಟಿಸ್ಗಳಿಗೆ ವೃಕ್ಷವಾಸ ಹಾಗೂ ಜಲಾವಲಂಬನೆ ಎರಡಕ್ಕೂ ಪೂರಕವಾದ ಆವಾಸ ತಾಣವಾಗಿ ನೆರವಾಗಿದೆ. ಪ್ರಾಜ್ಜೀವ ವಿಜ್ಞಾನದ ಆಹಾರದ ಆಧಾರ ಪ್ರಯೋಗ ಈ ಜೀವಿಗಳು ಹೊಸ ಉಷ್ಣವಲಯದ ಪರಿಸರದೊಂದಿಗೆ ಹೊಂದಿಕೊಂಡು ಸಾವಿರಾರು ವರ್ಷಗಳಿಂದ ಯಾವುದೇ ಮಹತ್ವಪೂರ್ಣ ಬದಲಾವಣೆಗೆ ಒಳಗಾಗಿಲ್ಲ. ಇವುಗಳಿಗೆ ನಾಲಿಗೆ ತುಂಬಾ ಉದ್ದವಾಗಿರುತ್ತದೆ. ದೂರದಲ್ಲಿ ಹಾರತಕ್ಕಂತ ಯಾವುದೇ ರೀತಿಯ ಕೀಟಗಳನ್ನು ನಾಲಿಗೆಯನ್ನು ಹೊರಚಾಚಿ ದೂರದಿಂದ ಅವುಗಳನ್ನು ಕ್ಯಾಚ್ ಮಾಡಬಲ್ಲವು. ಆದ ಕಾರಣದಿಂದ ಒಂದು ವಿಶೇಷವಾದ ನಾಲಿಗೆ, ಉದ್ದವಾದ ನಾಲಿಗೆಯನ್ನ ಹೊಂದಿದೆ. ಉದ್ದವಾದ ನಾಲಿಗೆಯನ್ನು ಮನುಷ್ಯನ ಕೂಡ ಹೋಲಿಸಲಾಗುತ್ತೆ. ಅಂದ್ರೆ ಇವುಗಳು ಉದ್ದವಾದ ನಾಲಿಗೆಯಿಂದ ಪ್ರಾಣಿಗಳನ್ನ ಬೇಟೆಯಾಡೋದು ಕೂಡ ಮಾತ್ರ ಮಾಡಿಸುತ್ತವೆ. ಮನುಷ್ಯನಿಗೆ ಉದ್ದವಾದ ನಾಲಿಗೆಯಿಂದ ಹೆಚ್ಚು ಮಾತನಾಡುತ್ತಾನೆ, ಅದನ್ನು ನಾಲಿಗೆ ತುಂಬಾ ಉದ್ದ ಕಣೋ ಎಂಬುದಾಗಿ ಸಂಬೋಧಿಸುವ ಒಂದು ಜಾಯಮಾನವಿದೆ. ಆದ್ದರಿಂದ ಈ ರೀತಿಯ ಒಂದು ಊಸರವಳ್ಳಿಗಳು ಮತ್ತು OTIKYATAಗಳು ನೀರಿನ ಮೇಲೆ ಚೆನ್ನಾಗಿ ಓಡಬಲ್ಲವು ಮತ್ತು ಭೂಮಿಯ ಮೇಲೆ ಕೂಡ ವಾಸಿಸಬಲ್ಲವು ಮತ್ತು ಪರಿಸರಕ್ಕೆ ತಕ್ಕಂತಹ ಬಣ್ಣವನ್ನು ಬದಲಾಯಿಸಬಲ್ಲವು. ಆದ್ದರಿಂದ ಇವು ತಮ್ಮ ಮುಂಗಾಲುಗಳನ್ನ ಮೇಲೆತ್ತಿಕೊಂಡು ಹಿಂಗಾಲುಗಳ ಮೇಲೆ ನೀರಿನ ಮೇಲೆ ಓಡುತ್ತವೆ. ತುಂಬಾ ಹಗುರವಾದ ಕಾರಣದಿಂದಾಗಿ ನೀರಿನಿಂದ ಅವುಗೆ ಮುಳುಗಲು ಸಾಧ್ಯವಾಗುವುದಿಲ್ಲ. ಆದರೆ ಅವುಗಳು ಮುಳುಗಬೇಕೆಂದು ಬಯಸಿದರೆ ಮುಳುಗಿ ಕೂಡ ನೀರಿನಲ್ಲಿ ಬಂತಕ್ಕಂಥ ಗುಣವನ್ನ ಹೊಂದಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ samskruthi Adithyalokesh YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.